ರಾಜ್ಯದಲ್ಲಿ ವಿಧಾನಮಂಡಲದ ಅಧಿವೇಶನ ಕರೆಯುವಂಥದ್ದು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ, ಕಷ್ಟ ಸಂಕಷ್ಟಗಳ ಬಗ್ಗೆ ಚರ್ಚೆಯನ್ನು ನಡೆಸುವಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ. ಜೊತೆ ಜೊತೆಗೆ ಕಾನೂನನ್ನು ರೂಪಿಸುವಂಥದ್ದು, ಶಾಸನಗಳನ್ನು ರಚನೆ ಮಾಡುವಂಥದ್ದು. ಆದರೆ ಜನರ ಕಷ್ಟ ಒಂದಿಷ್ಟು ಮಟ್ಟಿಗೆ ಬಂತು, ಬರಲೇ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ಒಂದಿಷ್ಟು ಪ್ರಶ್ನೋತ್ತರ ನಡೆದಿದೆ, ಒಂದೆರಡು ದಿವಸ ಮೂರು ದಿವಸ ನಡೆದಿದೆ. ಬಿಟ್ಟರೆ ಉಳಿದಂತೆ ವಾಲ್ಮೀಕಿ ಹಗರಣ ಮತ್ತು ಮೂಡಾ ಹಗರಣದ ವಿಚಾರ ಬಹಳಷ್ಟು ಹೈಲೈಟ್ ಆಯಿತು. ಪ್ರತಿಪಕ್ಷ ಇರುವಂಥದ್ದು ಆಡಳಿತ ಪಕ್ಷದ ವೈಫಲ್ಯಗಳನ್ನು, ಆಡಳಿತ ಪಕ್ಷದ ತಪ್ಪುಗಳನ್ನು ಹಿಡಿಯೋದಿಕ್ಕೆ, ಎತ್ತಿ ಹಿಡಿಯೋದಿಕ್ಕೆ, ಅದರ ತೋರಿಸೋದಿಕ್ಕೆ, ಅದರ ವಿರುದ್ಧ ಹೋರಾಟವನ್ನು ನಡೆಸೋದಿಕ್ಕೆ ಅನ್ನೋದು ಸರಿನೇ. ಆದರೆ ಇಡೀ ಸದನದಲ್ಲಿ ಬೇರೆ ಯಾವುದೇ ಚರ್ಚೆ ಆಗದಂತೆ ನೋಡಿಕೊಂಡು ಒಂದು ದಿವಸ ಮೊದಲನೇ ಅಧಿವೇಶನ ಮುಗಿದು ಹೋಗಿದೆ. ಆದರೂ ಕೂಡ ಸಿ ಎಂ ರಾಜೀನಾಮೆಗೆ ಪಟ್ಟು ಹಿಡಿದಿರುವಂತಹ ಬಿಜೆಪಿ ಈಗ ಪಾದಯಾತ್ರೆಗೂ ಕೂಡ ರೆಡಿ ಆಗ್ತಾ ಇದೆ. ಬಿಜೆಪಿ ಹಗರಣವನ್ನು ಕೂಡ ತೆಗಿತೀವಿ ಅಂತ ಮತ್ತೊಂದು ಕಡೆ ಕಾಂಗ್ರೆಸ್ನವರು ಕೂಡ ಪಾದಯಾತ್ರೆಗೆ ರೆಡಿ ಆಗ್ತಾ ಇದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಇಳಿದಿರುವ ಮೈತ್ರಿ ಪಕ್ಷಗಳು ಸದನದ ಒಳಗೂ ಹೊರಗೂ ಧರಣಿ ನಡೆಸುತ್ತಿವೆ. ಸದನದ ಒಳಗೆ ಕೂಗಾಟ, ಪ್ರತಿಭಟನೆ, ಅಹೋರಾತ್ರಿ ಧರಣಿಗಳೆಲ್ಲವೂ ಆಗೋಗಿದೆ. ಸದನದ ಹೊರಗೂ ಭಾರೀ ಹೋರಾಟ ನಡೆಯುತ್ತಿದೆ. ಇದೀಗ ಸಿದ್ದರಾಮಯ್ಯ ವಿರುದ್ಧದ ಮೂಡಾಸ್ತ್ರವನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡಿವೆ ಮೈತ್ರಿ ಪಕ್ಷಗಳು. ಇವತ್ತು ಕೂಡ ವಿಧಾನಸಭೆ ಕಲಾಪ ಆರಂಭವಾಗುತ್ತಲೇ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಧರಣಿ ಆರಂಭಿಸಿದ್ರು. ಕಲಾಪವನ್ನ ನಡೆಯೋದಿಕ್ಕೆ ಬಿಡ್ಲೇ ಇಲ್ಲ.
ನಾನು ಮಾಡಿರೋ ತಪ್ಪು ಗೊತ್ತಾಗುತ್ತೆ ಎನ್ನುವಂಥದ್ದು ಸರ್ಕಾರದ ಅದಕ್ಕೆ ಪೀಠವನ್ನು ಬಳಸ್ಕೊಳ್ತಾ ಇದ್ದಾರೆ.
ತನಿಖೆ ಆಗ್ತಾ ಇದೆ.
ಪರಿಷತ್ನಲ್ಲೂ ಗದ್ದಲವೇ ಗದ್ದಲ ಶುರುವಾಗಿತ್ತು. ಆರಂಭದಲ್ಲೇ ಸಿಎಂ ಸಿದ್ದರಾಮಯ್ಯ ಮೂಡಾ ಬಗ್ಗೆ ಉತ್ತರವನ್ನ ನೀಡಿದ್ರು. ತಾವಾಗೇ ಸದನದಲ್ಲಿ ಬಂದು ಹೇಳಿಕೆಯನ್ನ ನೀಡಿದ್ದಕ್ಕೆ ಪ್ರತಿಪಕ್ಷಗಳು ಸಿಡಿದೆದ್ದವು.
ಈಗ ಪ್ರಶ್ನೋತ್ತರ.
ಗದ್ದಲದಲ್ಲೇ ಮುಳುಗೇಳುತ್ತಿದ್ದ ಕಲಾಪವನ್ನ ಪದೇ ಪದೇ ಮುಂದೂಡಿದ್ರೂ ಯಾವುದೇ ಬದಲಾವಣೆಯಾಗಲಿಲ್ಲ. ಇದರ ಮಧ್ಯೆಯೇ ದೋಸ್ತಿ ನಾಯಕರು ಸರ್ಕಾರದ ವಿರುದ್ಧ ತ್ರಿಶೂಲ ವ್ಯೂಹ ಹೆಣೆದಿದ್ದಾರೆ. ವಿಧಾನಸೌಧದಲ್ಲಿರೋ ಪ್ರತಿಪಕ್ಷ ನಾಯಕರ ಕಚೇರಿಯಲ್ಲಿ ಅಶೋಕ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಸರ್ಕಾರದ ವಿರುದ್ಧ ಅಧಿವೇಶನದ ಬಳಿಕವೂ ಹೋರಾಟ ಮಾಡೋ ರೂಪುರೇಷೆಯನ್ನ ಹಾಕಲಾಯಿತು. ಸಿಎಂ ಸಿದ್ದರಾಮಯ್ಯ ಹಾಗೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಮೂಡಾದ ಮೂಲಸ್ಥಾನ ಮೈಸೂರಿಗೆ ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಲು ನಿರ್ಧರಿಸಲಾಗಿದೆ. ಮೈಸೂರು ಪಾದಯಾತ್ರೆ ಫಲಿಸದಿದ್ರೆ ದೆಹಲಿ ಚಲೋಗೆ ಚಿಂತನೆ ನಡೆಯುತ್ತಿದೆ. ಇದರ ಜೊತೆಗೆ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗೂ ದೂರು ನೀಡುವ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ.
ಮೈತ್ರಿ ಪಕ್ಷಗಳು ಹೀಗೆ ಪಾದಯಾತ್ರೆಗೆ ಪ್ಲಾನ್ ಮಾಡ್ತಿರುವಾಗಲೇ ಆಡಳಿತ ಪಕ್ಷ ಕಾಂಗ್ರೆಸ್ ಕೂಡ ರಿವರ್ಸ್ ಪಾದಯಾತ್ರೆಗೆ ಮುಂದಾಗಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ ಮಾಡಿದ್ರೆ ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಲು ಕಾಂಗ್ರೆಸ್ ಸಜ್ಜಾಗಿದೆ. ಬಿಜೆಪಿಯು ಸಿಎಂ ಪತ್ನಿ ಹೆಸರಿನ ದಾಖಲೆ ಬಿಡುಗಡೆ ಮಾಡಿದ್ರೆ ಕಾಂಗ್ರೆಸ್ನವರು ಬಿಜೆಪಿ ಜೆಡಿಎಸ್ ಹಗರಣಗಳ ಕಿರುಪುಸ್ತಕ ರಿಲೀಸ್ ಮಾಡಲು ಸಜ್ಜಾಗಿದ್ದಾರೆ. ಸೋಮವಾರ ಅಥವಾ ಬುಧವಾರ ಬಿಜೆಪಿ ಪಾದಯಾತ್ರೆಯನ್ನ ಶುರು ಮಾಡಿದ್ರೆ ಕಾಂಗ್ರೆಸ್ನವರು ಸೋಮವಾರದಂದೇ ದಿನಾಂಕ ನಿಗದಿ ಮಾಡಿಕೊಂಡಿದ್ದಾರೆ. ಬಿಜೆಪಿಯ ಹೋರಾಟದಲ್ಲಿ ಮೈತ್ರಿ ಪಕ್ಷಗಳ ನಾಯಕರು ಪಾಲ್ಗೊಳ್ಳಲಿದ್ದು, ಕಾಂಗ್ರೆಸ್ನ ಹೋರಾಟದಲ್ಲಿ ಮೈಸೂರಿನ ಕಾಂಗ್ರೆಸ್ ನಾಯಕರು ಪಾಲ್ಗೊಳ್ಳಲಿದ್ದಾರೆ. ಪಾದಯಾತ್ರೆ ಬಳಿಕ ಮೂಡಾ ಕಚೇರಿಗೆ ಮುತ್ತಿಗೆ ಹಾಕಿ ಆ ಬಳಿಕ ಬೃಹತ್ ಸಮಾವೇಶಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಹಾಗೆಯೇ ಬಿಜೆಪಿ ಜೆಡಿಎಸ್ ಹಗರಣಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಲು ಕಾಂಗ್ರೆಸ್ ತಯಾರಿ ನಡೆಸಿದೆ. ಹೀಗೆ ಪಾದಯಾತ್ರೆಯಲ್ಲೂ ಪೈಪೋಟಿ ಶುರುವಾಗಿದೆ. ಇದರ ನಡುವೆ ನಾಯಕರ ವಾಕ್ಸಮರವೂ ಕೂಡ ಮುಂದುವರಿಯುತ್ತಲೇ ಸಾಗಿದೆ.
ಈಗ ಎಲ್ಲ ಇಲ್ಲ ಅಲ್ಲ, ಈಗ ನೆಕ್ಸ್ಟ್ ಬಿಡ್ತೀವಿ, ಅವ್ರದ್ದು ಶುರು ಮಾಡ್ಲಿ, ಅವ್ರದ್ದು ಏನೇನು ಮಾಡ್ತಾರೆ ಎಲ್ಲ ಕಂಪ್ಲೀಟ್ ಬಿಡ್ತೀವಿ.
ಸರ್, ಸೋಮವಾರ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡ್ತಾರೆ ಅಂತ ಸರ್.
ಎಲ್ಲಿ ಗಂಟ ಮಾಡ್ಲಿ, ಎಲ್ಲಿ ಗಂಟ ಮಾಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಮಾಡಕ ಅದು ಆಮೇಲೆ ಪಟ್ಟಿ ಬಿಡುಗಡೆ ಮಾಡ್ತೀವಿ.
ಕರ್ನಾಟಕ ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಆತುರ ಆತುರವಾಗಿ ಬಿಜೆಪಿಯವರು ಜೆ ಡಿ ಎಸ್ ಸ್ವಚ್ಛ ಅಧಿಕಾರ ಹಿಡ್ಕಿ ಉಳ್ತಕ್ಕಂಥ ಹುನ್ನಾರ, ಅದು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ. ಈ ಒಂದು ಜನಬೆಂಬಲದಿಂದ ಆಯ್ಕೆಯಾದ ಸರ್ಕಾರನ ಈ ಬುಡಮೇಲು ಮಾಡ್ತಕ್ಕಂಥ ಪ್ರಯತ್ನ ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ?
ಭಾಳ ಸಂತೋಷ, ಹೋಗಲಿ. ಆದರೆ ಪಬ್ಲಿಕ್ಕಿಗೆ ದಾಖಲೆಗಳನ್ನು ಕೊಟ್ಟು ಮಾತನಾಡಿದ್ರೆ ಬೆಟರು. ಚೆನ್ನಾಗಿದೆ ವೆದರ್ ಕೂಡ ನಡಿಲಿಕ್ಕೆ.
ಪಾದಯಾತ್ರೆ ಮಾಡಕ್ಕೆ ಇವ್ರ ಕೈಯಲ್ಲಿ ಎಲ್ಲಾಗುತ್ತೆ? ನಾವು ಕಾಂಗ್ರೆಸ್ನವರು ಗಟ್ಟಿಮುಟ್ಟಿಯಾಗಿ ಕಷ್ಟಪಟ್ಟು ಬಂದಿರೋ ಬೆಳೆದಿರೋರು. ನಾವು ಮುನ್ನೂರು ಕಿಲೋಮೀಟ್ರ್ ನಾನ್ನೂರು ಕಿಲೋಮೀಟ್ರ್ ನಡೀತೀವಿ. ಈಗ ರಾಹುಲ್ ಗಾಂಧಿ ಎಷ್ಟು ಸಾವಿರ ಕಿಲೋಮೀಟ್ರ್ ನಡೆದ್ರು ನೋಡೋಣ. ಬಿ ಜೆ ಪಿ ಯಾರು ನಡೆದು ಬಿಡಲಿ ನೂರು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರ್ ಹೋಗೋ ಅಷ್ಟರಲ್ಲೇ ಬಿದ್ದೋಗ್ಬಿಡ್ತಾರೆ ಇವರು.
ಅವರಿಗೆ ಅವರೇ ಕ್ಲೀನ್ ಚೀಟನ್ನ, ಬಿ ರಿಪೋರ್ಟ್ನ ಕೊಟ್ಕೊಳ್ಳೋ ಪ್ರಯತ್ನ ಮಾಡಿದ್ರು ವಿಧಾನ ಪರಿಷತ್ನಲ್ಲಿ. ನಾವ್ ಹೇಳಿದ್ವಿ, ನೀವು ನಮ್ಮ ಆರೋಪ ಕೇಳಿ, ನಮ್ಮ ಆರೋಪವನ್ನು ಚರ್ಚೆಯ ಮೂಲಕ ಕೇಳಕ್ಕೆ ತಯಾರಿಲ್ಲದೆ ನಿಮಗೆ ನೀವೇ ಘೋಷಣೆ ಮಾಡ್ಕೊಂಡ್ರೆ ನಿಮ್ಮ ಆಯೋಗ ಏನ್ ಮಾಡುತ್ತೆ?
ಚರ್ಚೆ ಆಗ್ತಿದೆ. ಚರ್ಚೆಯನ್ನು ಮಾಡಿ ಯಾವ ರೀತಿ, ಯಾಕೆಂದರೆ ಇದೊಂದು ಈವೆಂಟ್ ಅಲ್ಲ, ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡಿಲಿಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡೋದಕ್ಕೆ ಇವತ್ತು ನಾವು ಎಲ್ಲ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತೀವಿ.
ಹೀಗೆ ಒಂದು ಕಡೆ ವಾಕ್ಸಮರ, ಮತ್ತೊಂದು ಕಡೆಯಲ್ಲಿ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ದೊಡ್ಡ ಹೋರಾಟಕ್ಕೆ ರೂಪುರೇಷೆಯನ್ನ ತಯಾರು ಮಾಡಿಕೊಂಡು ಇನ್ನೇನು ಪಾದಯಾತ್ರೆ ಹೊರಡಲು ಸಜ್ಜಾಗುತ್ತಿದೆ. ಇದರ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ಯತ್ನಾಳ್. ಪಾದಯಾತ್ರೆ ಸಭೆಗೆ ಬನ್ನಿ ಅಂತ ಬಂದವರನ್ನು ಬೈದು ಕಳಿಸಿದ್ರು.
ಇದು ಏನಿದೆ ಈಗ ಇದ್ರಾಗ ಬಹಿರಂಗ ಆಗ್ತದೆ. ಇವ್ರದ್ದು ಕೈ ಇದೆ ಅನ್ನೋಂಥದ್ದು ಅವರೇ ಹೇಳ್ಯಾರ. ಯಾರು? ಸಿದ್ದರಾಮಯ್ಯ ಹೇಳ್ಯಾರ. ನಮ್ಮ ಬಿ ಜೆ ಪಿ ಎಲ್ಲರೂ ಇದ್ರೊಳಕ ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ಯಾವ ರೀತಿ ನಡವಳಿಕೆ ಇರಬೇಕು? ಡಿ ಕೆ ಶಿವಕುಮಾರ್ ವಿಜಯೇಂದ್ರ ಲೆಟರ್ ಬಂದ್ಕೊಳ್ಳಿ ತಕ್ಷಣ ಮಂಜೂರಿ, ತಕ್ಷಣ ಅಂದ್ರೆ ಅಡ್ಜಸ್ಟ್ಮೆಂಟ್ ಇಲ್ಲಾರ್ದನೆ ಆಗ್ತದೆ.
ಹೀಗೆ ಯತ್ನಾಳ್ ವಿಜಯೇಂದ್ರ ವಿರುದ್ಧದ ತನ್ನ ಸಮರವನ್ನ ಮತ್ತೆ ಮುಂದುವರಿಸಿದ್ದಾರೆ. ಇನ್ನೊಂದೆಡೆ ಗಲಾಟೆ, ಧರಣಿಗಳು ಹೆಚ್ಚಾಗಿದ್ದರಿಂದ ಎರಡೂ ಸದನಗಳನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಕಲಾಪ ಮುಂದೂಡಿಕೆಯಾಗ್ತಾ ಇದ್ದಂತೆಯೇ ರಾಜಭವನದತ್ತ ನಡೆದುಕೊಂಡು ಹೋದ ಪ್ರತಿಪಕ್ಷದ ಸದಸ್ಯರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಿಧಾನಸೌಧದಿಂದ ರಾಜಭವನಕ್ಕೆ ನಡ್ಕೊಂಡು ಬಂದು ಮೂಡಾ ಅಕ್ರಮದ ಕುರಿತು ಸಿದ್ದರಾಮಯ್ಯ ವಿರುದ್ಧ ಗವರ್ನರ್ಗೆ ದೂರು ಕೊಟ್ಟರು.
ಸರ್ಕಾರ ಬೃಹತ್ತಾದಂಥ ಹಗರಣಗಳಲ್ಲಿ ಪಾಲ್ಗೊಂಡಿರುವಂಥದ್ದು ಜಗಜ್ಜಾಹೀರಾತು ಆಗಿದೆ. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಕೊಟ್ಟಿದ್ದೀರಿ, ದಾಖಲೆ ಸಮೇತ ಕೊಟ್ಟಿದ್ದೀರಿ. ನಮ್ಮ ಬೇಡಿಕೆ, ಮುಖ್ಯಮಂತ್ರಿ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲುವಂಥ ನೈತಿಕ ಅಧಿಕಾರ ಇಲ್ಲ, ರಾಜೀನಾಮೆ ಕೊಡಬೇಕು.
ಇದೇ ತಿಂಗಳ ಜುಲೈ ಹನ್ನೆರಡರಂದು ಮೂಡಾ ಕುರಿತಾಗಿ ಆಡಳಿತ ಮತ್ತು ಪ್ರತಿಪಕ್ಷಗಳು ಪ್ರತಿಭಟನೆ ನಡೆಸಿದ್ದವು. ಬಿಜೆಪಿ ಬೆಂಗಳೂರಿನಿಂದ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರೆ ಕಾಂಗ್ರೆಸ್ನವರು ಮೂಡಾ ಮುಂದೆಯೇ ಬಿಜೆಪಿ ವಿರುದ್ಧ ಧರಣಿ ನಡೆಸಿದ್ದರು. ಅದೇ ಮಾದರಿಯ ಮತ್ತೊಂದು ಹೋರಾಟಕ್ಕೆ ಇದೀಗ ವೇದಿಕೆ ಸಿದ್ಧಗೊಳ್ಳುತ್ತಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.